ಬೈಕ್ ಟ್ಯಾಕ್ಸಿ ಪ್ಯಾನ್ ಮಾಡೋದ್ರಿಂದ ನಿಮಗೆ ಏನು ತೊಂದ್ರೆ ನೀವು ನಿಮ್ಮದು ಇದರ ಚಿನ್ನ ಫುಲ್ ಟೈಮ್ ಮಾಡ್ಕೊಬೋದು ಮೇಡಮ್ ಫುಲ್ ಟೈಮ್ ಮಾಡ್ತಾ ಅದರಿಂದ ಎಷ್ಟು ದುಡ್ಡು ಬರ್ತಿತ್ತು ನಿಮಗೆ ಈಗ ನಿಮಗೆ ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ನಮ್ಮ ಬೈಕ್ ಟ್ಯಾಕ್ಸಿ ಪ್ಯಾನ್ ಆಗೋದ್ರೆ ಡೈಲಿ ರನಿಂಗ್ ಮಾಡ್ತಾ ಇದ್ವಿ ಡೈಲಿ ಬಂದು ಒಂದು ಎರಡು ಸಾವಿರ ಮಾಡ್ತಾ ಇದ್ವಿ ಖರ್ಚು ಅಲವಾಗಿ ಒಂದ್ ಸಾವಿರ ಮಿಕ್ತೈತೆ ಅವಾಗ ಈಗ ಕಂಪ್ನಿ ಕಡೆ ಹೋದ್ರೆ ಒಂದು ಹದಿನೈದು ಸಾವಿರ ಕೊಡ್ತಾರೆ ಈಗ ಮನೆ ಬಡೆ ಕಟ್ತೀವಿ ಅಂದ್ರೆ ಎಂಟು ಎಂಟರಿಂದ ಒಂಬತ್ತು ಸಾವಿರ ಇದ್ದ ಇವಾಗ ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಬಡೆ ಕಟ್ತೀವಿ ಫ್ಯಾಮಿಲಿ ಮೀಟೈನ್ ಮಾಡಿದ್ರೆ ಆಗಲ್ಲ ನಾವು ಪಾರ್ಟ್ ಟೈಮ್ ಇದು ಮಾಡ್ಕೊಂಡು ಒಬ್ರು ಪಾರ್ಟ್ ಟೈಮ್ ಮಾಡ್ತಾ ಇದ್ದಾರೆ ಈಗ ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ ಫಸ್ಟ್ ಹದಿನೈದು ಸಾವಿರ ಇದ್ರು ಫ್ಯಾಮಿಲಿ ಮೇಂಟೈನ್ ಮಾಡೋಕೆ ಕಷ್ಟ ಆಗ್ತಿತ್ತು ಇದ್ರು ಇದು ನಾವು ರಾಪಿಡ್ ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳಿಗೆ ಮೂವತ್ತೈ ಮೂವತ್ತೈದು ಸಾವಿರ ಮಾಡ್ತಾ ಇದ್ದೀನಿ ಇವಾಗ ಫ್ಯಾಮಿಲಿ ಆರೋ ಮೇಂಟೈನ್ ಆಗ್ತಿದೆ ಬೈಕ್ ಟ್ಯಾಕ್ಸಿ ನಿಲ್ಸ್ಬಿಟ್ಟು ನಮಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಿದೆ ಇದು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದ್ರಿಂದ ನಿಮಗೆ ಇದರಿಂದ ಎಷ್ಟು ಡಿಸ್ಅಡ್ವಾಂಟೇಜ್ ಇದೆ ಓಡಿಸಿದ್ರಿ ಯಾವ್ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಓಡಿಸ್ತಿದ್ರಿ ಎಷ್ಟು ದುಡ್ಡು ಗಳಿಸ್ತಿದ್ರಿ ಇದರಿಂದ ನಿಮಗೆ ಈಗ ಏನು ತೊಂದರೆ ಆಗತ್ತೆ ಮತ್ತೆ ಮುಂದೆ ಏನ್ ಮಾಡ್ತೀವಿ ನಾವು ಬೈಕ್ ಟ್ಯಾಕ್ಸಿ ತುಂಬಾನೇ ಅನುಕೂಲ ಆಗ್ತಾ ಇತ್ತು ಮಿಡಲ್ ಕ್ಲಾಸ್ ಜನಕ್ಕೆ ನಾನೊಂದು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ ಈಗ ಬ್ಯಾನ್ ಬ್ಯಾನ್ ಅಂದ್ರೆ ತಾತ್ಕಾಲಿಕವಾಗಿ ನಿಲ್ಸಿದ್ದಾರೆ ಬಟ್ ಅದರಿಂದ ಹೈಕೋರ್ಟ್ ಏನು ಆದೇಶ ಕೊಟ್ಟಿದ್ದಾರೆ ಅಂದ್ರೆ ಅವರು ಆದೇಶ ಬೇಗ ಗೈಡ್ ಲೈನ್ಸ್ ಬೈಕ್ ಟ್ಯಾಕ್ಸಿ ಓಡ್ಸೋರಿಗೆ ಸರ್ಕಾರ ಕೊಟ್ಟಿರೋದು ಆದೇಶ ಅವರು ಗೈಡ್ ಲೈನ್ಸ್ ಮತ್ತೆ ಯಾವ್ದೋ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದ್ದಾರೆ ಬಟ್ ಅವ್ರು ಇನ್ನೂ ಕೊಟ್ಟಿಲ್ಲ ಸರ್ಕಾರದವರು ತುಂಬಾನೇ ವಿನಾಯಿ ಮಾಡ್ತಾ ಇದ್ದಾರೆ ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು ಒಂದ್ ತಿಂಗಳಲ್ಲಿ ವಾಯ್ದೆ ಕೊಟ್ಟಿದ್ರು ಅದನ್ನೂ ಕೊಡ್ಲಿಲ್ಲ ಎರಡು ತಿಂಗಳು ಕೊಟ್ಟರು ಈಗ ಎರಡು ತಿಂಗಳು ಮುಗ್ದೋಯ್ತು ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ಕೆ ಹೇಳಿದ್ದಾರೆ ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ಕೆ ಹೇಳಿದ್ದಾರೆ ಬಟ್ ಅದು ನಮಗೆ ತುಂಬಾನೇ ಇದಾಗ್ತದೆ ನಮ್ಮ ಜೀವನನೇ ಅದನ್ನ ನಿಂತಿದೆ ಅಂತ ಹೇಳ್ಬೋದು ತುಂಬಾ ತೊಂದರೆ ಆಗ್ತಿದೆ ಇವಾಗ ನೋಡಿ ಜೂನ್ ಬಂದಿದೆ ಮಕ್ಳು ಫೀಸ್ ಎಲ್ಲ ಕಟ್ಟಬೇಕಾಗಿದೆ ತುಂಬಾ ಕಮಿಟ್ಮೆಂಟ್ಸ್ ಗಳು ಇತ್ತು ಇವಾಗ ಅದೆಲ್ಲ ಇದು ಮಾಡಿದಕ್ಕೆ ತುಂಬಾ ತೊಂದರೆ ಆಗ್ತಿದೆ ಸೊ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಆದಷ್ಟು ಬೇಗ ಇವಾಗ ಏನ್ ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನು ಗೈಡ್ಲೈನ್ಸ್ ಕೊಡ್ಬೇಕು ಅದೆಲ್ಲ ಆದಷ್ಟು ಬೇಗ ಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ನನಗೆ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ಮಾಡ್ತಾ ಇದ್ದೆ ಪರವಾಗಿಲ್ಲ ಹೆಚ್ಚು ಕಮ್ಮಿ ಇಪ್ಪತ್ತೈದು ಆಗ್ತಿತ್ತು